ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಗಂಡ್ಮಕ್ಳು ಸೊಂಟಕ್ಕೆ ಉಡ್ದಾರವನ್ನು ಕಟ್ಟೋದ್ರ ವೈಜ್ಞಾನಿಕ ಹಿನ್ನೆಲೆ ಏನು ಅಂತ ಹೇಳಿ, ಹಾಗೆ ಪಾರಂಪರಿಕವಾಗಿ ಈ ಉಡ್ದಾರವನ್ನು ಕಟ್ಟೋದ್ರ ಹಿರಿಯರ ದೃಷ್ಟಿಕೋನ ಏನಿತ್ತು ಅಂತ ಹೇಳಿ ತಿಳಿಸ್ಕೊಡೋಕ್ಕೆ ನಾನಿವತ್ತು ಬಂದಿದ್ದೀನಿ. ಈ ಮಾಹಿತಿನ ನಾನು ತಿಳಿಸೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನನಗೆ ಸಪೋರ್ಟ್ ಮಾಡಿ. ಉಡ್ದಾರನ ಉಡ್ದಾರ, ನಡುಕಟ್ಟು, ಸೊಂಟದ ಪಟ್ಟಿ, ಒಡ್ಯಾಣ, ಕಟಿಬಂಧ, ಕಟಿಸೂತ್ರ, ಡಾಬಿ, ನಡುಪಟ್ಟಿ, ಪೃಷ್ಠ, ಸುತ್ತುಪಟ್ಟೆ, ಸೊಂಟಪಟ್ಟಿ, ಕತಿಸೂತ್ರ, ದಂಡದ ಬಿಲ್ಲು ಅಂತ ಹೇಳಿ ನಾನಾ ಹೆಸರುಗಳಿಂದ ಕರೀತಾರೆ. ಹಾಗೆ ವೇದಗಳ ಪ್ರಕಾರ ನೋಡೋಕೆ ಹೋದರೆ ಬೆತ್ತಲೆಯಾಗಿ ಯಾರೂ ಸ್ನಾನ ಮಾಡಬಾರ್ದು, ಸ್ನಾನ ಮಾಡುವಾಗ ಕನಿಷ್ಠ ಹತ್ತಿ ಬಟ್ಟೆನಾದರೂ ಧರಿಸಬೇಕು ಅಂತ ಹೇಳಿ ಸೂಚಿಸಿದ್ದಾರೆ. ಹಾಗಾಗಿ ಎಲ್ಲ ಟೈಮಲ್ಲೂ ಬಟ್ಟೆ ಹಾಕ್ಕೊಂಡು ಸ್ನಾನ ಮಾಡೋಕ್ಕಾಗದೇ ಇರೋ ಕಾರಣ ಈ ಒಂದು ಉಡ್ದಾರವನ್ನು ಧರಿಸುವಂಥದ್ದು. ಹಾಗೆ ಒಬ್ಬ ಪುರುಷ ವಿದುರನಾದಾಗ, ಅಂದರೆ ಅವನ ಹೆಂಡತಿ ತೀರಿ ಹೋದಾಗ ಅವಳು ತೀರಿ ಹೋಗಿದ್ದಾಳೆ ಅನ್ನೋ ಒಂದು ಸೂಚನೆಯನ್ನು ಕೊಡೋಕೆ ಈ ಒಂದು ಉಡ್ದಾರವನ್ನು ಕತ್ತರಿಸಲಾಗುತ್ತೆ. ಹಾಗೆ ಪುರುಷ ಸತ್ತಾಗ ಅವನ ದೇಹಕ್ಕೆ ಅಂತಿಮ ಸ್ನಾನ ಮಾಡುವ ಮೊದಲು ಅವನ ಈ ಒಂದು ಉಡ್ದಾರವನ್ನು ಕತ್ತರಿಸಲಾಗುತ್ತೆ. ಇದು ವೇದಗಳ ಪ್ರಕಾರ. ಹಾಗೆ ಹಿಂದಿನ ಕಾಲದಲ್ಲಿ ಪುರುಷರು ಒಳ ಉಡುಪುಗಳನ್ನ ಧರಿಸ್ತಿರ್ಲಿಲ್ಲ. ಲಂಗೋಟಿ ಆಗಿರ್ಬೋದು ಅಥವಾ ಧೋತಿಗಳನ್ನ ಅವರು ಧರಿಸ್ತಾ ಇದ್ರು. ಆ ಒಂದು ಒಳ ಉಡುಪುಗಳನ್ನ ಅಥವಾ ಧೋತಿಗಳನ್ನ ಹಿಡಿದಿಡ್ಸೋ ಸಲುವಾಗಿ ಹಾಗೆ ಆ ಬಟ್ಟೆ ಜಾರದಂತೆ ಸೊಂಟದ ಸುತ್ತಲೂ ಉಡ್ದಾರವನ್ನು ಧರಿಸ್ತಾ ಇದ್ದಿದ್ದಂಥದ್ದು. ಹಾಗೆ ಕಾರ್ಮಿಕ ವರ್ಗದಲ್ಲಿ ಬಹುಪಾಲು ಜನರು ಶರ್ಟ್ಗಳನ್ನ ಹಾಕ್ತಿರ್ಲಿಲ್ಲ, ಪಂಚೆ ಅಥವಾ ಪೇಟದ ಜೊತೆಗೆ ಧೋತಿ ಮಾತ್ರ ಧರಿಸ್ತಾ ಇದ್ರು. ಅದಕ್ಕೆ ಜೇಬ್ಗಳು ಕೂಡ ಇರ್ತಾ ಇರಲಿಲ್ಲ. ಈ ಕಾರಣಗಳಿಂದ ವಸ್ತುಗಳನ್ನು ಇಟ್ಕೊಳ್ಳೋಕ್ಕೆ ಕೂಡ ಈ ಒಂದು ಉಡ್ದಾರಗಳನ್ನ ಕಟ್ತಾಯಿದ್ರು. ಈ ಉಡ್ದಾರ ಕಟ್ಟೋದ್ರಿಂದ ಅವರಿಗೆ ಏನೇನು ಉಪಯೋಗ ಆಗ್ತಿತ್ತು ಅಂತ ಹೇಳೋದಾದರೆ, ಕೀಲಿಗಳನ್ನ ನೇತಾಕೋದು, ಅಂದರೆ ಬೀಗದ ಕೀಗಳನ್ನ ಎಲ್ಲೆಲ್ಲೋ ಇಟ್ಟು ಕಳಿಯೋ ಬದಲು ಆ ಉಡ್ದಾರಕ್ಕೆ ಸಿಗಿಸ್ಕೊಡ್ತಾಯಿದ್ರು. ಹಾಗೆ ಏನೋ ಅರ್ಜೆಂಟ್ ಇದ್ದಾಗ ಈ ಸೇಫ್ಟಿ ಪಿನ್ಗಳನ್ನ ಅದಕ್ಕೆ ನೇತಾಕೋಕ್ಕೆ ಬಳಸ್ತಾಯಿದ್ರು. ಪಂಚೆ ಮತ್ತು ಧೋತಿಗಳಿಗೆ ಬೆಲ್ಟ್ ರೀತಿ ಕೂಡ ಇದನ್ನು ಬಳಸ್ತಾಯಿದ್ರು. ಇನ್ನು ಕಿವಿಲಿ ಈ ಮೇಣ ಅಂತಾರಲ್ಲ, ಮೇಣ ಅಥವಾ ಕೈಯಲ್ಲಿ ಏನಾದರೂ ಮುಳ್ಳು ಚುಚ್ಚಿದ್ರೆ ಹೊಲಕ್ಕೆ ಹೋದಾಗ ಇಂಥದಕ್ಕೆಲ್ಲ ಬೇಕಾಗುತ್ತೆ ಅಂತ ಹೇಳಿ ಆ ಒಂದು ಸಾಧನ, ಮುಳ್ಳು ತೆಗೆಯೋ ಸಾಧನ ಅಥವಾ ಕಿವಿ ಮೇಣ ತೆಗೆಯುವಂಥ ಸಾಧನ, ಅಂದರೆ ಮಿನಿ ಟೂಲ್ ಕಿಟ್ ಅಂತಾರಲ್ಲ, ಅದನ್ನು ಕೂಡ ಸಿಗಿಸ್ಕೊಳಕ್ಕೆ ಉಡ್ದಾರವನ್ನು ಬಳಸ್ತಾಯಿದ್ರು.
ಇನ್ನು ಪಾರಂಪರಿಕವಾಗಿ ಉಡ್ದಾರ ಕಟ್ಟೋದ್ರ ಹಿಂದಿನ ಹಿರಿಯರ ದೃಷ್ಟಿಕೋನ ಏನಿತ್ತು ಅನ್ನೋದಾದರೆ, ಹಾವು, ಹಲ್ಲಿ, ಚೇಳು, ಕಪ್ಪೆ ಮುಂತಾದ ವಿಷಕಾರಿ ಪ್ರಾಣಿಗಳು ಕಚ್ಚಿದಾಗ ವಿಷ ಮೇಲೇರ್ದಂತೆ ತಡೆಯೋಕ್ಕೆ ಬೆಲ್ಟ್ನಂಗೆ ಇದನ್ನು ಉಪಯೋಗಿಸ್ತಿದ್ರು. ಹಾಗೆ ಚಿಕ್ಕ ಮಕ್ಕಳಿಗೆ ಕೂದಲು ತುಂಬ ಚಿಕ್ಕದಾಗಿರುತ್ತೆ. ಸೊ ಮಕ್ಕಳು ಅಕಸ್ಮಾತಾಗಿ ನೀರಲ್ಲಿ ಬಿದ್ದರೆ ಹೊರ ತೆಗೆಯೋಕ್ಕೆ ಕಷ್ಟ. ಹಾಗಾಗಿ ಈ ಉಡ್ದಾರ ಕಟ್ಟೋದ್ರ ಮೂಲಕ ಮೇಲೊತ್ತಕ್ಕೆ ಸಹಾಯ ಆಗ್ತಿತ್ತು ಅನ್ನೋ ಕಾರಣಕ್ಕೂ ಕೂಡ ಉಡ್ದಾರವನ್ನು ಕಟ್ತಿದ್ರು ಅನ್ನೋದು ಅವರ ಒಂದು ದೃಷ್ಟಿಕೋನ. ಹಾಗೆ ಉಡ್ದಾರ ಕಟ್ಟುವಾಗ ಮಕ್ಕಳಿಗೆ ತಾಮ್ರದ ಉಡ್ದಾರ ಕಟ್ಟಿದ್ರೆ ನೆಗೆಟಿವ್ ಎನರ್ಜಿ ತಾಗಲ್ಲ ಅಂತ ಹೇಳಿ ಕೂಡ ಅವರು ಅಂತ ಇದ್ರು. ಹೆಣ್ಮಕ್ಳಿಗೆ ಕೂಡ ಇದನ್ನು ಚಿಕ್ಕೋರಿದ್ದಾಗ ಕಟ್ತಾಯಿದ್ರು. ಅಂದರೆ ಬೇರೆ ದೃಷ್ಟಿನೋಟ ತಪ್ಪಿಸೋಕೆ, ಹಾಗೆ ರಕ್ಷಣಾತ್ಮಕವಾಗಿ ಅಲಂಕಾರಿಕ ಪೆಂಡೆಂಟ್ಗಳನ್ನ ಸೊಂಟಕ್ಕೆ ಉಪಯೋಗಕ್ಕೆ ಬಳಸ್ತಾ ಇದ್ರು ಅಂತ ಹೇಳಿ ಹೇಳ್ತಾ ಇದ್ರು. ಹಾಗೆ ಈ ಉಡ್ದಾರ ಕಟ್ಟೋದ್ರ ಹಿಂದಿನ ವೈಜ್ಞಾನಿಕ ಹಿನ್ನೆಲೆ ಏನು ಅಂತ ಕೇಳೋದಾದರೆ, ಉಡ್ದಾರವನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಕಟ್ಟೋದ್ರಿಂದ ಮಕ್ಕಳ ಮೂಳೆಗಳು ಹಾಗೆ ಮಾಂಸಖಂಡಗಳು ಸರಿಯಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ, ಹಾಗೆ ಗಂಡ್ಮಕ್ಳು ಬೆಳೆಯುವಾಗ ಅವರ ಪುರುಷಾಂಗ ಯಾವುದೇ ರೀತಿಯ ಅಸಮತೋಲನಕ್ಕೆ ಒಳಗಾಗದೆ ಸರಿಯಾದ ರೀತಿಯಲ್ಲಿ ಬೆಳೆಯೋಕ್ಕೆ ಸಹಕಾರಿಯಾಗಲಿ ಅಂತ ಹೇಳಿ ಕೂಡ ಬಳಸುವಂಥದ್ದು. ಹಾಗೆ ಉಡ್ದಾರವನ್ನು ಕಟ್ಟೋದ್ರಿಂದ ರಕ್ತ ಪ್ರಸರಣ ಕೂಡ ಉತ್ತಮಗೊಳ್ಳುತ್ತೆ. ಹಾಗೆ ಗಂಡಸರಲ್ಲಿ ಹರ್ನಿಯಾ ಬರದಂತೆ ಕಾಪಾಡುತ್ತೆ. ಇನ್ನು ಉಡ್ದಾರವನ್ನು ಕಟ್ಟೋದ್ರಿಂದ ಕರುಳಿನ ಆರೋಗ್ಯ ಹಾಗೆ ಜೀರ್ಣಾಂಗ ವ್ಯವಸ್ಥೆಗೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ಉಡ್ದಾರದಲ್ಲಿ ಅದರಲ್ಲೂ ಕಪ್ಪು ದಾರ ಕಟ್ಟೋದ್ರಿಂದ ಸೊಂಟದ ಸುತ್ತಲಿನ ಶಾಖವನ್ನು ಅದು ಹೀರ್ಕೊಂಡು ಶಾಖನ ಕೆಳಗೆ ಚಲಿಸದಂತೆ ತಡೆಯುವಂಥದ್ದು. ಈ ಶಾಖ ಹೆಚ್ಚಾದರೆ ಏನಾಗುತ್ತೆ ಅಂತ ಕೇಳೋದಾದರೆ, ಶಾಖ ಹೆಚ್ಚಾಗೋದ್ರಿಂದ ಗಂಡಸರಲ್ಲಿ ವೀರ್ಯಾಣು ಸಂಖ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ಈ ಸೊಂಟದ ದಾರ ಅಥವಾ ಉಡ್ದಾರವನ್ನು ಬಳಸುವಂಥದ್ದು. ಸೊ ಇದಿಷ್ಟೂ ವೈಜ್ಞಾನಿಕ ಹಿನ್ನೆಲೆ. ಪ್ರತಿ ವರ್ಷ ಯುಗಾದಿಯಂದು ಹೊಸದಾಗಿ ಉಡ್ದಾರನ ಕಟ್ಕೊಳ್ಳೋವಂಥದ್ದು. ಚಿಕ್ಕ ಮಕ್ಕಳಿಗೆ ಬೆಳ್ಳಿ ಅಥವಾ ತಾಮ್ರದ ಎಳೆಯಿಂದ ಮಾಡಿರುವಂತಹ ಉಡ್ದಾರವನ್ನು ಕಟ್ತಾರೆ. ಹಾಗೆ ಹಿರಿಯರು ನೂಲಿನಿಂದ ತಯಾರಿಸಿರುವಂತಹ ದಾರವನ್ನು ಕಟ್ತಾರೆ. ಯಾವುದೇ ರೀತಿಯಾದ ಉಡ್ದಾರವನ್ನು ಕಟ್ಟಿದ್ರೂ ಸಹ ಪ್ರಯೋಜನ ಮಾತ್ರ ಎಲ್ಲದರಿಂದನೂ ಕೂಡ ಇದೆ. ಹಿಂದೂ ಸಂಪ್ರದಾಯ ಅಂತಲ್ಲ, ಪ್ರತಿಯೊಬ್ಬರೂ ಈ ಉಡ್ದಾರವನ್ನು ಕಟ್ತಾರೆ. ಸೊ ನಾವು ನಮ್ಮ ಕಡೆ ಈ ಯುಗಾದಿ ಸಮಯದಲ್ಲಿ ಈ ಉಡ್ದಾರವನ್ನು ಬದಲಾಯಿಸೋಂಥದ್ದು, ಅಂದರೆ ವರ್ಷಕ್ಕೆ ಒಮ್ಮೆ ಯುಗಾದಿ ಸಮಯದಲ್ಲಿ ಮಕ್ಕಳಿಗೆ ಹಾಗೆ ಮನೇಲಿರುವಂತಹ ದೊಡ್ಡವರು ಕೂಡ, ಅಂದರೆ ಗಂಡಸರು ಈ ಉಡ್ದಾರವನ್ನು ಬದಲಿಸಿ ಹೊಸ ಉಡ್ದಾರವನ್ನು ಕಟ್ಟುವಂಥದ್ದು.
ಇನ್ನು ಈ ಕಪ್ಪು ದಾರವನ್ನು ಕಾಲಿಗೆ, ಕೈಗೆ, ಮೊಣ್ಕಟ್ಟಿಗೆ ಕೂಡ ಕಟ್ತಾರೆ. ಇದರಲ್ಲಿ ಒಂದು ಡಿಸೈನ್ ಮಾಡಿ ಕಾಲಿಗೆ, ಕೈಗೆ ಮಾಡೋಣ ಅಂತ ಹೇಳಿ ನಾನು ಅದನ್ನು ಬಾವಿ ಹಗ್ಗಕ್ಕೆ ಹೇಗೆ ನಾವು ಗಂಟು ಹಾಕ್ತೀವೋ ಅದೇ ರೀತಿಯಾಗಿ ಒಂದರೊಳಗಡೆ ಒಂದು ದಾರವನ್ನು ಸೇರಿಸಿ ಈ ರೀತಿ ಒಂದು ಡಿಸೈನ್ ಮಾಡಿ ಕೈಗೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಚಿಕ್ಕ ಮಕ್ಕಳಿಗೆ ಈ ಒಂದು ಉಡ್ದಾರವನ್ನು ಕಟ್ಟೋದ್ರಿಂದ ಮಗುವಿನ ಸಂಪೂರ್ಣ ಬೆಳವಣಿಗೆ, ವಿಶೇಷವಾಗಿ ಹೊಟ್ಟೆ ಗಾತ್ರವನ್ನು ಅಳಿಯೋಕ್ಕೆ, ಹಾಗೆ ಎಷ್ಟು ದಪ್ಪ ಆಗಿದೆ ಮಗು ಅಂತ ಹೇಳಿ ನೋಡೋಕ್ಕೆ ಸುಲಭವಾಗಲಿ ಅಂತ ಕೂಡ ಇದನ್ನು ಕಟ್ಟುವಂಥದ್ದು ಈಗಲೂ ಕೂಡ ಚಾಲ್ತಿಯಲ್ಲಿದೆ. ಇನ್ನು ತುಂಬ ಜನ ಕಪ್ಪು ದಾರದ ಬದಲು ಬೆಳ್ಳಿ ಚೈನ್ನ ಕೂಡ ಬಳಸ್ತಾರೆ ಸೊಂಟಕ್ಕೆ. ಸೊ ಬೆಳ್ಳಿ ಬಳಸೋದ್ರಿಂದನೂ ಕೂಡ ತುಂಬಾ ಪ್ರಯೋಜನ ಇದೆ. ದೇಹದ ಉಷ್ಣವನ್ನು ತಡೆಯುತ್ತೆ. ಹಾಗೆ ಬೆಳ್ಳಿ ಬಳಸೋದ್ರಿಂದ ದೇಹದಲ್ಲಿನ ನೆಗೆಟಿವ್ ಎನರ್ಜಿನ ತಡೆಯುತ್ತೆ, ಹಾಗೆ ವಿಷಕಾರಿ ಅಂಶಗಳನ್ನ ದೇಹದಿಂದ ಹೊರಹಾಕುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ನಾನಾ ರೀತಿಯ ಬೆಳ್ಳಿಯಲ್ಲಿರುವಂತಹ ಉಡ್ದಾರವನ್ನು, ಡಿಸೈನ್ಗಳ ಉಡ್ದಾರವನ್ನು ಮಕ್ಕಳಿಗೆ ಬಳಸ್ತಾರೆ. ಹಾಗೆ ನಿಮಗೆ ಗೊತ್ತಿರುವಂತಹ, ಅಂದರೆ ಉಡ್ದಾರವನ್ನು ಯಾಕೆ ಬಳಸ್ತಾರೆ ಅಂತ ಹೇಳಿ ನಿಮಗೆ ಏನಾದರೂ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಅದನ್ನು ಕೂಡ ನನಗೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ನಿಮಗೆ ಈ ವಿಡಿಯೋ ಹಾಗೆ ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.